ಹಾಯ್ ಫ್ರೆಂಡ್ಸ್, ಇವತ್ತು ನಾನು ತುಂಬ ಸುಲಭವಾಗಿ sweet recipe ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ಈ ರೆಸಿಪಿಗೆ ಹಾಲು ಬೇಡ, ಮಿಲ್ಕ್ ಪೌಡರ್ ಬೇಡ, ಕೇವಲ ಮೂರೇ ಸಾಮಗ್ರಿಗಳು ಸಾಕು. ನೋಡಿ ಎಷ್ಟೊಂದು ಸಾಫ್ಟ್ ಆದ sweet recipe ಬಂದಿದೆ ಅಂತ. ಹಾಗೂ ತುಂಬಾ ಚೆನ್ನಾಗಿರುತ್ತದೆ, ಬೇಗ ಮಾಡ್ಕೊಳ್ಬಹುದು. ವಿಡಿಯೋ ಕೊನೆವರೆಗೂ ನೋಡಿ, ನಿಮಗೆ ಅರ್ಥವಾಗುತ್ತದೆ. ಗ್ಯಾಸ್ ಮೇಲೆ ಒಂದು ಕಡಾಯಿನಿಟ್ಟು ಅದಕ್ಕೆ 1 ಕಪ್ ತುಪ್ಪ ಹಾಕಿಕೊಳ್ಳಿ. ತುಪ್ಪ ಹಾಕಿದ ನಂತರ 1.5 ಕಪ್ ಮೈದಾ ಹಿಟ್ಟು ಹಾಕಿಕೊಳ್ಳಿ. 1 ಕಪ್ ತುಪ್ಪಗೆ 1.5 ಕಪ್ ಮೈದಾ ಹಿಟ್ಟು ಸಾಕಾಗುತ್ತದೆ. ನಿಮ್ಮ ಹತ್ರ ತುಪ್ಪ ಇಲ್ಲದಿದ್ದರೆ ನೀವು ಡಾಲ್ಡಾದಲ್ಲಿ ಮಾಡಿಕೊಂಡ್ರೂ ನಡೆಯುತ್ತದೆ, ಅದರಲ್ಲಿ ತುಂಬ ಚೆನ್ನಾಗಿ ಆಗುತ್ತದೆ. ಸ್ವಲ್ಪ ತುಪ್ಪದಲ್ಲಿ ಟೇಸ್ಟ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ತುಪ್ಪದಲ್ಲಿ ಮಾಡ್ತಾ ಇರೋದು. ಇಲ್ಲದಿದ್ದರೆ ಡಾಲ್ಡಾದಲ್ಲಿ ಮಾಡಿಕೊಂಡ್ರೂ ತುಂಬ ಚೆನ್ನಾಗಿ ಬರುತ್ತದೆ. ನೋಡಿ, ಮೈದಾ ಹಿಟ್ಟು ಸಣ್ಣ ಉರಿಯಲ್ಲಿ ಹುರಿದುಕೊಳ್ಳಿ. ನೀವು ವಿಡಿಯೋ ಕೊನೆವರೆಗೂ ನೋಡಿದರೆ ಅರ್ಥವಾಗುತ್ತದೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮೈದಾ ಹಿಟ್ಟು ಸಣ್ಣ ಉರಿಯಲ್ಲಿ ಹುರಿಯುವುದರಿಂದ ಬೇಗ ಸೀದೋಗಲ್ಲ. ನಾವು ಚಿಕ್ಕವರಿರುವಾಗ ಈ ಸ್ವೀಟ್ ತುಂಬಾ ತಿಂತಾ ಇದ್ವಿ. ಈಗ ಏನು ಅಂಗಡಿಯಲ್ಲಿ ಜಾಸ್ತಿ ಸಿಗ್ತಾ ಇಲ್ಲ. ನೀವು ಮನೆಯಲ್ಲಿ ಸುಲಭವಾಗಿ ಮಾಡ್ಕೊಳ್ಬೋದು. ನೋಡಿ, ಕಲರ್ ಚೇಂಜ್ ಆಗುವವರೆಗೂ ಚೆನ್ನಾಗಿ ಹುರಿದುಕೊಳ್ಳಿ. ನಮ್ಮ ಕಡೆ ಇದನ್ನು ಮೈದಾ ಪೇಡ ಅಂತೀವಿ, ಯಾರ halkova ಅಥವಾ maida burfi, ಒಂದೊಂದು ಕಡೆ ಒಂದೊಂದು ಹೆಸರಲ್ಲಿ ಕರೀತಾರೆ. ನೋಡಿ, ಈ ರೀತಿ ಕಲರ್ ಚೇಂಜ್ ಆದ ನಂತರ ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಇದು ಸ್ವಲ್ಪ ತಣ್ಣಗಾಗಬೇಕು. ಅಲ್ಲಿಯ ತನಕ ನಾವು ಒಂದು ಮಿಕ್ಸರ್ ಜಾರಿಗೆ ಯಾವ ಕಪ್ಪಲ್ಲಿ ಮೈದಾ ಹಿಟ್ಟು ತೆಗೆದಿದ್ವಿ ಅಲ್ವಾ, ಅದೇ ಕಪ್ಪಲ್ಲಿ 1.5 ಕಪ್ ಸಕ್ಕರೆ, ಒಂದು 4ರಿಂದ 5 ಇಲೈಚಿ ಹಾಕಿ ಇದನ್ನು ಪೌಡರ್ ಮಾಡ್ಕೊಳ್ಳಿ. ಫೈನಾಗಿ ಪೌಡರ್ ಮಾಡ್ಕೊಳ್ಬೇಕು. ಇವಾಗ ಒಂದು ತಟ್ಟೆಗೆ ಸ್ವಲ್ಪ ತುಪ್ಪವನ್ನು ಹಾಕಿ ಎಲ್ಲ ಕಡೆ ಸವರ್ಕೊಳ್ಳಿ. ನೋಡಿ, ಈ ತನಕ ಮೈದಾ ಹಿಟ್ಟನ್ನು ಸ್ವಲ್ಪ ತಣ್ಣಗಾಗುತ್ತದೆ. ಸ್ವಲ್ಪ ಬಿಸಿ ಇರುವಾಗಲೇ ಸಕ್ಕರೆ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಸಕ್ಕರೆ ಹಾಕಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಸಕ್ಕರೆ ನೋಡಿಕೊಂಡು ಹಾಕಿಕೊಳ್ಳಿ, ನಿಮಗೆ ಸ್ವೀಟ್ ಎಷ್ಟು ಬೇಕು ಅಷ್ಟು ಹಾಕಿದರೂ ನಡೆಯುತ್ತದೆ. ಈ ಬರ್ಫಿ ತುಂಬಾ ಚೆನ್ನಾಗಿ ಬರುತ್ತದೆ ನೋಡಿ, ಹಾಗೂ ತುಂಬ ಬೇಗ ಮಾಡ್ಕೊಳ್ಬೋದು. ನೀವು ಸಕ್ಕರೆ ನೋಡಿಕೊಂಡು ಹಾಕಿಕೊಳ್ಳಿ, ಒಂದೇ ಸಲ ಸಕ್ಕರೆ ಸೇರಿಸಬೇಡಿ. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪ ಸಕ್ಕರೆ ಸೇರಿಸಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ.
ನಾವು ಹಾಲು, ಮಿಲ್ಕ್ ಪೌಡರ್ ಏನೂ ಇಲ್ಲದೆ ತುಂಬ ಚೆನ್ನಾಗಿ ಈ ಸ್ವೀಟ್ ಮಾಡ್ಕೊಳ್ಬೋದು ಹಾಗೂ ತುಂಬಾ ಸಾಫ್ಟಾಗಿ ಇರುತ್ತದೆ, ಬೇಗನೂ ರೆಡಿಯಾಗುತ್ತದೆ. ಇದಕ್ಕೆ ಪಾಕ ಏನು ಬೇಕಾಗುವುದಿಲ್ಲ. ನೋಡಿ, ತುಪ್ಪ ಸವರಿದ ತಟ್ಟೆಗೆ ಈ ಮಿಶ್ರಣ ಹಾಕಿಕೊಳ್ಳಿ. ಇದಕ್ಕೆ ನಾವು ಸಕ್ಕರೆ ಚಾಸಣಿ ಏನು ಬೇಕಾಗುವುದಿಲ್ಲ ಅಲ್ವಾ? ತುಂಬ ಚೆನ್ನಾಗಿ ಮಾಡ್ಕೊಳ್ಬೋದು ಹಾಗೂ ಬೇಗನೂ ಆಗುತ್ತದೆ. ಯಾರಾದರೂ ಮನೆಗೆ ನೆಂಟರು ಬಂದರೆ ತುಂಬ ಸುಲಭವಾಗಿ ಈ ರೆಸಿಪಿ ರೆಡಿಯಾಗುತ್ತದೆ. ನೋಡಿ, ಎಲ್ಲ ಕಡೆ ಸವರಿದ ನಂತರ ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಇದು ಸ್ವೀಟ್ ತುಂಬ ದೊಡ್ಡದಾಗಿ ಇರುವುದಿಲ್ಲ. ನಿಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಮಾಡ್ಕೊಳ್ಳಿ, ನಡೆಯುತ್ತದೆ. ನೋಡಿ, ನಾನು ಬಾಕ್ಸ್ ಥರ ಚಿಕ್ಕದಾಗಿ ಮಾಡ್ತಾ ಇದ್ದೀನಿ. ನಿಮಗೆ ಯಾವ ರೀತಿ ಬೇಕು ಆ ರೀತಿ ಮಾಡಿಕೊಂಡ್ರೂ ನಡೆಯುತ್ತದೆ. ನೋಡಿ, ಈ ರೀತಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 5 ನಿಮಿಷ ಬಿಟ್ಟರೆ ಸಾಕು, ಈ ಸ್ವೀಟ್ ರೆಡಿಯಾಗುತ್ತದೆ. ನೋಡಿ, ಈ ರೀತಿ ಒಂದು ಸ್ಪೂನ್ನಿಂದ ಮೊದಲು ಒಂದು ಸ್ವೀಟ್ ತೆಗೆದುಕೊಳ್ಳಿ. ಸ್ವಲ್ಪ ಮುರಿಯಬಹುದು, ಇಲ್ಲದಿದ್ದರೆ ಮಿಕ್ಕಿರುವ ಎಲ್ಲ ಸ್ವೀಟ್ ತುಂಬ ಬೇಗ ಬರುತ್ತದೆ, ಮುರಿಯುವುದಿಲ್ಲ, ತುಂಬ ಚೆನ್ನಾಗಿ ಬರ್ತದೆ. ನೋಡಿ, ಎಷ್ಟೊಂದು ಚೆನ್ನಾಗಿ ಬರ್ತಾ ಇದೆ ಅಂತ. ಇದೇ ರೀತಿ ನೀವು ಎಲ್ಲ ಸ್ವೀಟನ್ನು ತಕ್ಕೊಳ್ಬೋದು. ಒಂದೆರಡು ಸ್ವೀಟ್ ತೆಗೆಯೋದು ಕಷ್ಟವಾಗುತ್ತದೆ, ಆದಮೇಲೆ ಎಲ್ಲ ಸ್ವೀಟ್ ತುಂಬ ಚೆನ್ನಾಗಿ ಬರುತ್ತದೆ. ಒಂದು ಸಲ ಈ sweet recipe ಟ್ರೈ ಮಾಡಿ, ತುಂಬ ಇಷ್ಟವಾಗುತ್ತದೆ ಹಾಗೂ ತುಂಬ ಸಾಫ್ಟಾಗಿ ಇರುತ್ತದೆ. ನನ್ನ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. Thank you.